D C M D K Shivakumar ಮತ್ತು ಸುರ್ಜೇವಾಲಾ ಇಬ್ಬರು ಸೇರಿ ಒಂದು ಸುದ್ದಿಗೋಷ್ಠಿ ನಡೆಸ್ತಾ ಇದ್ದಾರೆ ಅನ್ನೋ ಮಾಹಿತಿ ಸಿಗ್ತಾ ಇದೆ. ಯಾವುದಕ್ಕೆ ಸಂಬಂಧಪಟ್ಟಂತೆ ನೋಡ್ತಾ ಹೋಗೋಣ. ಓಕೆ, ಹೇಗೆ ಸಿಗ್ತಾ ಇರೋ ಅಪ್ಡೇಟ್ ಇದು. ಬೆಂಗಳೂರಿನಲ್ಲಿ ನಾಳೆ ಕಾಂಗ್ರೆಸ್ ಪ್ರತಿಭಟನೆ ಇಲ್ಲ. ಓಕೆ, ಅದನ್ನ ಕನ್ಫರ್ಮ್ ಮಾಡಕ್ಕೆ ಇದು ಆಗಸ್ಟ್ ಎಂಟಕ್ಕೆ ಪ್ರತಿಭಟನೆ ಮುಂದೂಡಿಕೆ ಮಾಡಿದ್ದಾರೆ. ಕಾರಣ ನಾವು ಆಲ್ರೆಡಿ ಹೇಳ್ತಾ ಇದ್ವಿ, ಜಾರ್ಖಂಡ್ನ ಮಾಜಿ ಸಿಎಂ ಇದೀಗ ಅಸ್ತಂಗತರಾಗಿದ್ದಾರೆ ಅಂತ. ನಾಳೆಯ ಬದಲು ಆಗಸ್ಟ್ ಎಂಟಕ್ಕೆ ಅಂದ್ರೆ ಮುಂಬರುವಂತಹ ಶುಕ್ರವಾರಕ್ಕೆ ರಾಹುಲ್ ಗಾಂಧಿ ಅವರ ನೇತೃತ್ವದಲ್ಲಿ ಪ್ರತಿಭಟನೆ ಇಟ್ಕೊಂಡಿದ್ದಾರೆ. ಶಿಬು ಸೊರೇನ್ ನಿಧನದ ಹಿನ್ನೆಲೆಯಲ್ಲಿ ಪ್ರತಿಭಟನೆ ಮುಂದೂಡಿಕೆ, ಹಾಗಾಗಿ ಈ ಒಂದು ಪ್ರೆಸ್ ಬ್ರೀಫಿಂಗ್. ಶಿಬು ಸೊರೇನ್ ಜಾರ್ಖಂಡ್ನ ಮಾಜಿ ಸಿಎಂ ಇವರು. ಬೆಂಗಳೂರಿನಲ್ಲಿ ನಾಳೆ ಇದ್ದಂತಹ ಮತಗಳ್ಳತನದ ಆರೋಪದ ವಿರುದ್ಧ ಇದ್ದಂತಹ ಪ್ರತಿಭಟನೆ, ಕಾಂಗ್ರೆಸ್ನ ಪ್ರತಿಭಟನೆ ಬೆಂಗಳೂರಿನ ಆಯ್ಕೆ ಮಾಡಿಕೊಂಡಿದ್ರು, ಅದು ಇಲ್ಲ, ಮುಂದೂಡಿಕೆ ಮಾಡಿದ್ದಾರೆ.
ನಾವೆಲ್ಲ ಕೂತ್ಕೊಂಡು ಮಾತಾಡೋದು, ಇಲ್ಲಿ ಬಂದು ಹೋಗೋದನ್ನು ಕೂಡ ಲೆಕ್ಕಾಚಾರ ಇಟ್ಕೊಂಡಿದ್ದು. ಸೊ ಗಡಿಬಿಡಿ ಆಗದ ಬೇಡ, ಯಾಕೆಂದ್ರೆ ಅಲ್ಲಿ ಮೂರು ಗಂಟೆಗೆ ಅವರ ಅಂತಿಮ ಸಂಸ್ಕಾರವನ್ನ ಹಮ್ಮಿಕೊಳ್ಳಲಾಗಿದೆ. ಸೊ ಆಗ ಆತುರದಿಂದ ಇಲ್ಲಿ ಬಂದು ಹೋಗೋದು ಸರಿ ಇಲ್ಲ ಅನ್ನೋದು ಕೂಡ ನಮ್ಮ ವಿಚಾರ ಆಯಿತು. ಅದೇ ದಿನ ನಾವು ಇಡೀ ದೇಶಕ್ಕೆ ಒಂದು ದೊಡ್ಡ ಸಂದೇಶ ಕೊಡುವಂತ ದಿನ, ಆ ದಿನದಲ್ಲಿ ಆ ಕಾರ್ಯಕ್ರಮ ಮಾಡೋದು ಸರಿ ಇಲ್ಲ ಅನ್ನೋದು ಕೂಡ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಸೊ ಅದಕ್ಕೆ ನಾನು ಕೂಡ ಮಾತಾಡದೆ ಎಲ್ಲ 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 ನಾವೆಲ್ಲ ಚರ್ಚೆ ಮಾಡಿ ಮಾಡಿ ಈಗ ಈಗ ಎಂಟನೇ ತಾರೀಕು ಈ ಕಾರ್ಯಕ್ರಮವನ್ನ ಮುಂದೂಡಿದ್ದೇವೆ. ಕೆಲವರಿಗೆ ವರಮಹಾಲಕ್ಷ್ಮಿ ಹಬ್ಬ ಅದೆಲ್ಲ ಕೂಡ ಇದೆ, ಆದ್ರೆ ನಾವೆಲ್ಲ ಪಕ್ಷದ ಕೆಲಸ, ಹೋರಾಟ ಎಲ್ಲ ರಾಜ್ಯದ ಎಲ್ಲ ಮುಖಂಡಗಳಿಗೆ, ಕಾರ್ಯಕರ್ತರಿಗೆ ಬಹಳ ಸಜ್ಜಾಗಿ.
ಇದು ಆರಂಭಕ್ಕೆ ಅಂದ್ರೆ ಈಗ ಈ ಕಾರ್ಯಕ್ರಮದ ವಿಚಾರವಾಗಿ ಮಾತಾಡಿದ್ರು, ಫ್ರೀಡಂ ಪಾರ್ಕಿಗೆ ಬನ್ನಿ, ಎಲ್ಲರೂ ಕೂಡ ಕೈ ಜೋಡಿಸಿ ಇದರ ವಿರುದ್ಧ ಪ್ರತಿಭಟನೆ ಮಾಡೋಣ ಅನ್ನುವಂತಹ ಮಾತುಗಳನ್ನು ಹೇಳಿದ್ರು. ನಮ್ಮ ನಾಯಕರು ಬರ್ತಾರೆ, ಅವರ ನಾಯಕತ್ವದಲ್ಲಿ ಈ ಪ್ರೊಟೆಸ್ಟ್ ಮಾಡೋಣ ಅಂತ. ಬಟ್ ಕಾರಣಾಂತರಗಳಿಂದ ಜಾರ್ಖಂಡ್ನ ಮಾಜಿ ಸಿಎಂ ಶಿಬು ಸೊರೇನ್ ಅವರ ನಿಧನದ ಹಿನ್ನೆಲೆಯಲ್ಲಿ ಲೀಡರ್ಸ್ಗಳು ಅಲ್ಲಿಗೆ ಹೋಗ್ಬೇಕಲ್ಲ ಒಂದು ಅಂತಿಮ ನಮನವನ್ನ ಸಲ್ಲಿಸೋಕೆ, ಆ ಹಿನ್ನೆಲೆಯಲ್ಲಿ ನಾಳೆ ಇದ್ದಂತಹ ಕಾರ್ಯಕ್ರಮವನ್ನ ಮುಂದೂಡಿಕೆ ಮಾಡಿದ್ದಾರೆ. ಕ್ಯಾನ್ಸಲ್ ಆಗಿಲ್ಲ, ಮುಂದೂಡಿಕೆ ಅಷ್ಟೇ, ಅದು ಶುಕ್ರವಾರಕ್ಕೆ. ಬಟ್ ಶುಕ್ರವಾರ ಏನಪ್ಪಾ ಅಂತ ಹೇಳಿದ್ರೆ ಹಬ್ಬ ಇದೆ, ಹಾಗಾಗಿ ಜನ ಎಷ್ಟರ ಮಟ್ಟಿಗೆ ಸೇರ್ತಾರೆ ಅಥವಾ ಇಲ್ವಾ ಅನ್ನುವಂಥದ್ದು ಬಹಳ ಕುತೂಹಲ ಮೂಡಿಸ್ತಾ ಇದೆ. ಮತಗಳ್ಳತನದ ಆರೋಪಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಜೊತೆಗೆ ಅಂದ್ರೆ ಈಗ ಹಲವಾರು ಕಾರಣಗಳನ್ನಿಟ್ಟಿದ್ರು, ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಕೆಲವೊಂದು ಆಯ್ದ ಕ್ಷೇತ್ರಗಳಲ್ಲಿ ಮತಗಳ್ಳತನ ಆಗ್ತಾ ಇದೆ, ಅದೇ ನಮ್ಮ ಸೋಲಿಗೆ, ನಮ್ಮ ಪಕ್ಷದ ಸೋಲಿಗೆ ಬಹಳ ಪ್ರಮುಖ ಕಾರಣ. ಈ ಇವುಗಳನ್ನ ಇಟ್ಕೊಂಡು ಎಲ್ಲೆಲ್ಲಿ ಈ ಆರೋಪ ಇತ್ತು, ಇವ್ರಿಗೆ ಎಲ್ಲೆಲ್ಲಿ ಅನುಮಾನ ಇದೆ, ಆ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಂಡಿದ್ರು. ನಂಬರ್ ಒನ್ ಜಾಗ ಇದು, ನಂಬರ್ ಟೂ ಇಲ್ಲಿ, ನಂಬರ್ ತ್ರೀ ಇಲ್ಲಿ ಪ್ರತಿಭಟನೆ ಮಾಡೋಣ ಅಂತ. ಬಟ್ ಈಗ ನಾಳೆ ಇದ್ದಂತಹ ಕಾರ್ಯಕ್ರಮವನ್ನ ಶುಕ್ರವಾರಕ್ಕೆ ಪೋಸ್ಟ್ಪೋನ್ ಮಾಡಿದ್ದಾರೆ. ಸೊ ಶುಕ್ರವಾರ ರಾಹುಲ್ ಗಾಂಧಿ ಮತ್ತು ಖರ್ಗೆ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು, ಉಪಮುಖ್ಯಮಂತ್ರಿಗಳು, ಇವರೆಲ್ಲರ ಹಾದಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ನಲ್ಲಿ ಜಮಾಯಿಸಿ ಈ ಒಂದು ಪ್ರೊಟೆಸ್ಟ್ ಮಾಡೋಕೆ ಮುಂದಾಗ್ತಾ ಇದ್ದಾರೆ. ಸೊ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ನಾಳೆ ಇತ್ತು, ಅದು ಶುಕ್ರವಾರಕ್ಕೆ, ಇನ್ನು ನಾಲ್ಕು ದಿನ ಮುಂದಕ್ಕೆ ಹೋಗಿದೆ ಅಷ್ಟೇ.